ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ Yogavana Betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಮಕ್ಕಳಿಗೋಸ್ಕರ ಒಂದು ವಿಶೇಷವಾದಂಥ ಔಷಧಿಯನ್ನು ಪರಿಚಯಿಸ್ತಾ ಇದ್ದೀನಿ. ಶೀತ, ನೆಗಡಿ, ಕೆಮ್ಮು, ಕಫ, ಜ್ವರ, ಗಂಟಲ ವ್ಯಾಧಿಗಳು, ಗಂಟಲಲ್ಲಿ ಕಿರಿಕಿರಿ ಆಗುವಂಥದ್ದು, ಗಂಟಲು ನೋವುಗಳು ಬರುವಂಥದ್ದು, ಯಾವುದೇ ಶೀತದ ಸಂಬಂಧ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಬೋದು. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಪ್ರತಿ ಸಂಚಿಕೆಯಲ್ಲೂ ಸಾಕಷ್ಟು ಜ್ಯೂಸ್ಗಳನ್ನು, ಕಷಾಯಗಳನ್ನು ಅಥವಾ ಔಷಧಿಗಳನ್ನು ತೋರಿಸ್ತಾ ಇದ್ದೆ. ಮಕ್ಕಳಿಗೆ ಏನಾದರೂ ಒಂದು ವಿಶೇಷವಾದದ್ದನ್ನು ತೋರಿಸಿ ಮೇಡಮ್ ಅಂತ ಕಮೆಂಟ್ಸ್ಗಳಿದೆ. ಸೊ ಅದಕ್ಕೋಸ್ಕರ ಮಕ್ಕಳಿಗೋಸ್ಕರ ಒಂದು ವಿಶೇಷವಾದಂಥ ಔಷಧಿಯನ್ನು ಪರಿಚಯಿಸ್ತಾ ಇದ್ದೀನಿ. ಈ ಔಷಧಿಯನ್ನು ಮಕ್ಕಳಿಗೆ ಈಸಿಯಾಗಿ ಬಳಸ್ಕೊಳ್ಬೋದು. ಯಾಕಂದರೆ ಮಕ್ಕಳಿಗೆ ಏನಾದರೂ ಔಷಧಿ ಅಂದರೆ ಅದನ್ನು ಟೇಸ್ಟ್ ಮಾಡೋಕ್ಕೂ ಯೋಚನೆ ಮಾಡ್ತಾರೆ. ಸೊ ಈಗ ನಾನು ಅದನ್ನು ಪೆಪ್ಪರ್ಮೆಂಟ್ ರೀತಿಯಲ್ಲಿ ಮಕ್ಕಳಿಗೆ ಒಂದು ಔಷಧಿಯನ್ನು ತಂದಿದ್ದೇನೆ. ಸೊ ಈ ಪೆಪ್ಪರ್ಮೆಂಟನ್ನು ಮಕ್ಕಳಿಗೆ ಸೇವಿಸೋದ್ರಿಂದ, ಮಕ್ಕಳು ಅದನ್ನು ಟೇಸ್ಟ್ ಮಾಡೋದ್ರಿಂದ ಶೀತ, ನೆಗಡಿ, ಕೆಮ್ಮು, ಕಫ, ಜ್ವರ, ಗಂಟಲ ವ್ಯಾಧಿಗಳು, ಗಂಟಲಲ್ಲಿ ಕಿರಿಕಿರಿ ಆಗುವಂಥದ್ದು, ಗಂಟಲು ನೋವುಗಳು ಬರುವಂಥದ್ದು, ಯಾವುದೇ ಶೀತದ ಸಂಬಂಧ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಬೋದು. ಜೊತೆಗೆ ಮಕ್ಕಳಿಗೆ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ, ಊಟ ಸೇರಲ್ಲ, ಮಕ್ಕಳು ಸರಿಯಾಗಿ ಊಟ ಮಾಡ್ತಿಲ್ಲ ಅಂತ ಹೇಳಿದ್ರೆ, ಆಹಾರಕ್ಕೆ ಮುಂಚಿತವಾಗಿ ಇದೊಂದು ಪೆಪ್ಪರ್ಮೆಂಟನ್ನು ಕೊಟ್ಟರೆ ಒಂದು ಅರ್ಧ ಗಂಟೆಯಲ್ಲಿ ಮಕ್ಕಳಿಗೆ ಹಸಿವು ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಸೊ ಹೀಗೆ ಮಕ್ಕಳಿಗೆ ಮಾತ್ರ ಅಲ್ಲ, ವಯಸ್ಸಾದವ್ರಿಗೆ, ಮಧ್ಯಮ ವಯಸ್ಸವ್ರಿಗೆ, ಯಾರು ಬೇಕಾದರೂ ಈ ಒಂದು ಪೆಪ್ಪರ್ಮೆಂಟನ್ನು ಟೇಸ್ಟ್ ಮಾಡ್ಬೋದು. ಇದರ ಹೆಸರು ಪಿಪಲಿ ಪೆಪ್ಪರ್ಮೆಂಟ್ ಅಂತ. ಸೊ ಪಿಪಲಿ ಪೆಪ್ಪರ್ಮೆಂಟಿಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡ್ಕೊಂಡು ಬರೋಣ. ಸೊ ಈ ಸಾಮಗ್ರಿಗಳನ್ನು ನೋಡಿದಾಗಲೇ ಅನಿಸುತ್ತೆ ಇದು ಔಷಧಿ ಥರ ಇದೆ, ಆದರೆ ಔಷಧಿ ಅಲ್ಲ ಅಂತೇಳಿ. ಇದಕ್ಕೆ ಬೇಕಾಗಿರೋದು ಇಪಲಿ ಅಥವಾ ಪಿಪಲಿ ಅಂತ ಹೇಳ್ತೀವಿ. ಸೊ ಇದನ್ನು ತೆಗೆದುಕೊಳ್ಬೇಕು. ಸೊ ಇದೇ ಇದರ ಮೂಲ ಔಷಧಿ ಆಗುತ್ತೆ. ಇದ್ರ ಜೊತೆಗೆ ಶುಂಠಿಯನ್ನು ತೆಗೆದುಕೊಂಡಿದ್ದೀವಿ. ಶುಂಠಿ ನಿಮಗೆ ಕಫಕ್ಕೆ ಒಳ್ಳೆಯದು, ಹಾಗೆ ಜೀರ್ಣಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ, ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಸೊ ದೊಡ್ಡಪತ್ರೆ ಕೂಡ ಹೌದು, ಇದು ಶೀತ, ನೆಗಡಿ, ಕಫ ಸಮಸ್ಯೆಗಳಿಂದ ದೂರ ಇಡುತ್ತೆ. ಜೊತೆಗೆ ಡೈಜೆಷನ್ಗೆ ತುಂಬ ಉತ್ತಮವಾದದ್ದು. ಜೊತೆಗೆ ಅಲರ್ಜಿಗಳು, ಸ್ಕಿನ್ ಅಲರ್ಜೀಸು, ಪಿತ್ತಗಂದೆಗಳು, ಮೈಯಲ್ಲಿ ತುರಿಕೆಗಳು, ಆ ಥರದ ಅಲರ್ಜಿಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ಇದು ಬುದ್ಧಿಶಕ್ತಿ ಕೂಡ ತುಂಬ ಉತ್ತಮವಾದ ಔಷಧಿ ಅಂತಲೇ ಹೇಳ್ಬೋದು. ತುಳಸಿ ತುಳಸಿ ಎಲ್ಲರಿಗೂ ಗೊತ್ತಿದೆ. ಈ ತುಳಸಿಯಿಂದ ನಿಮಗೆ ಕಫ, ಶೀತ, ನೆಗಡಿ ನಿವಾರಣೆ ಆಗುತ್ತೆ, ರಕ್ತ ಶುದ್ಧೀಕರಣಕ್ಕೆ ಉಪಯೋಗ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ, ಜ್ವರ ನಿವಾರಣೆ ಆಗುತ್ತೆ, ಡೈಜೆಷನ್ಗೆ ಕೂಡ ತುಂಬ ಒಳ್ಳೆಯ ಔಷಧಿ. ಇದನ್ನು ನಾನು ಬಳಸ್ಕೊಳ್ತಾ ಇದ್ದೀನಿ. ಜೊತೆಗೆ ಬೆಲ್ಲ, ಬೆಲ್ಲನೇ ಇಲ್ಲಿ ಮುಖ್ಯವಾಗಿರುತ್ತೆ ಮಕ್ಕಳಿಗೆ ರುಚಿಗೆ. ಈ ಎಲ್ಲ ಅಂಶದ ಫ್ಲೇವರನ್ನು ಮರೆಮಾಚುವಂಥದ್ದು ಈ ಬೆಲ್ಲ. ಸೊ ಬೆಲ್ಲದಿಂದ ಈ ಒಂದು ಚಾಕ್ಲೇಟನ್ನು ಮಾಡ್ತಾ ಇದ್ದೀವಿ. ಮತ್ತು ರುಚಿಗೆ ಜೇನುತುಪ್ಪವನ್ನು ಕೂಡ ಬಳಸ್ಕೊಳ್ತಾ ಇದ್ದೀವಿ. ಇದು ಕೂಡ ಶೀತ, ನೆಗಡಿ, ಕಫ ಆಗಬಾರ್ದು ಅನ್ನೋ ಉದ್ದೇಶ, ಜೊತೆಗೆ ಡೈಜೆಷನಿಗೆ ಒಳ್ಳೆಯದು, ರಕ್ತ ಶುದ್ಧಿಗೆ ಕೂಡ ಜೇನುತುಪ್ಪ ತುಂಬ ಉತ್ತಮ. ಹಾಗೆ ಸ್ವಲ್ಪ ಪ್ರಮಾಣದ ತುಪ್ಪವನ್ನು ಆ ಒಂದು ಚಾಕ್ಲೇಟ್ ಮಾಡುವಾಗ ಇದನ್ನು ಬಳಸ್ಕೊಳ್ತೀವಿ. ಸೊ ಇಷ್ಟು ಪ್ರಮಾಣವನ್ನು ಸೇರಿಸ್ಕೊಂಡು ನಾವು ಹೇಗೆ ಚಾಕ್ಲೇಟ್ ಮಾಡೋದು ಅಥವಾ ಪೆಪ್ಪರ್ಮೆಂಟ್ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಪಾತ್ರೆಯನ್ನು ಸ್ಟವ್ ಮೇಲಿಟ್ಟು ಸ್ಟವ್ ಹಚ್ಕೊಳ್ಳಿ. ಇದಕ್ಕೆ ಬೆಲ್ಲವನ್ನು ಹಾಕಬೇಕು. ನಾನು ಅರ್ಧ ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಬೆಲ್ಲ. ಇಷ್ಟರಿಂದ ಒಂದು ಇಪ್ಪತ್ತು ಪೆಪ್ಪರ್ಮೆಂಟಷ್ಟು ನೀವು ಮಾಡ್ಬೋದು. ಸೈಜ್ಗಳ ಮೇಲೆ ಡಿಪೆಂಡ್ ಆಗ್ತದೆ ಅದು. ನೀವು ದೊಡ್ಡದಾಗಿ ಮಾಡಿದ್ರೆ ಕಡಿಮೆ ಇರುತ್ತೆ, ಚಿಕ್ಕದಾಗಿ ಮಾಡಿದ್ರೆ ಜಾಸ್ತಿ ಮಾಡ್ಕೊಳ್ಬೋದು. ಇದಕ್ಕೆ ಯಾವುದೇ ನೀರನ್ನು ಸೇರಿಸೋಂಗಿಲ್ಲ. ಹಾಗೇ ನೀವು ಮಿಕ್ಸ್ ಮಾಡ್ತಿದ್ರೆ ಬೆಲ್ಲನೇ ಸ್ವಲ್ಪ ನೀರಿನ ಅಂಶ ಬಿಟ್ಕೊಂಡು ಪಾಕ ಆಗುತ್ತೆ. ಕಡಿಮೆ ಉರಿ ಇಟ್ಕೊಂಡು ಮಾಡ್ಕೊಳ್ಳಿ, ಜಾಸ್ತಿ ಇದ್ದರೆ ಅದು ತಳ ಹಿಡಿದು ಬಿಡುತ್ತೆ. ಸೊ ಪಾಕ ರೆಡಿ ಆಗ್ತಾ ಇದೆ. ಚೆನ್ನಾಗಿ ಇದು ಕರಗಬೇಕು ಬೆಲ್ಲ. ತುಂಬ ಕಡಿಮೆ ಉರಿ ಇಟ್ಕೊಂಡು ಇದ್ರ ಪಾಕವನ್ನು ಮಾಡಬೇಕು, ಇಲ್ಲಾಂದರೆ ಇದು ಸೀದೋಗ್ಬಿಡುತ್ತೆ. ಈಗ ನಾನೇನು ದೊಡ್ಡ ಪತ್ರೆ ಎಲೆ, ಶುಂಠಿ ಮತ್ತು ತುಳಸಿಯನ್ನು ತಗೊಂಡಿದ್ದೆ, ಅದರ ರಸವನ್ನು ಮಾಡ್ಕೊಂಡಿದ್ದೀನಿ. ಅದರ ಸೊರಸ ಅಂತ ಹೇಳ್ತೀವಿ. ಅದನ್ನು ನಾನೀಗ ಎರಡು ಚಮಚದಷ್ಟು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಎರಡರಿಂದ ಮೂರು ಚಮಚ ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗಿ ಇದರ ಜೊತೆಗೆ ಪಿಪ್ಪಲಿ ಅಥವಾ ಇಪ್ಪಲಿ ಇದನ್ನು ನಾನು ಚೂರ್ಣ ಮಾಡಿ ತೊಗೊಂಡಿದ್ದೀನಿ, ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಪೌಡರನ್ನು ಒಂದೂವರೆ ಚಮಚದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಚೆನ್ನಾಗಿ ಪಾಕ ಆಗೋವರೆಗೂ ಕಡಿಮೆ ಉರಿಯಲ್ಲೇ ನೀವು ಮಾಡ್ಕೊಳ್ಬೇಕು. ತಳ ಹಿಡಿದ್ರೆ ಅದು ಸ್ಮೆಲ್ ಬಂದರೆ ಮಕ್ಕಳು ತಿನ್ನಲ್ಲ ಮತ್ತು ಟೇಸ್ಟ್ ಹಾಳಾಗುತ್ತೆ.
ಕಪ್ಪು ಬಣ್ಣದ ಪೆಪ್ರಮೆಂಟ್ ಆಗುತ್ತೆ. ಮಕ್ಕಳಿಗೆ ಇದನ್ನು ಔಷಧಿ ಅಂತ ಹೇಳಲೇಬೇಡಿ, ಮನೆಯಲ್ಲೇ ಮಾಡಿರೋ ಪೆಪ್ರಮೆಂಟ್ ಅಂತ ಹೇಳಿ ಮಕ್ಕಳಿಗೆ ದಿನಾ ಒಂದು ಉಂಡೆ, ಚಿಕ್ಕದೊಂದು ಉಂಡೆಯನ್ನು ಮಾಡಿ ತಿನ್ನಿಸಿದ್ರೆ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಂತೂ ಮಕ್ಕಳಿಗೆ ಏಳು ಮಾಡಿಸಿದಂಥ ಔಷಧಿ. ಪದೇ ಪದೇ ಶೀತ, ನೆಗಡಿ, ಜ್ವರ ಅಂತ ಮಲ್ಕೊಳ್ಳೋ ಮಕ್ಕಳಿಗೆ ಇದೊಂದು ಔಷಧಿನೂ ಆಗುತ್ತೆ, ರುಚಿನೂ ಕೊಡುತ್ತೆ. ಪಾಕ ರೆಡಿಯಾಗಿದೆಯಾ ಅಂತ ನೀವು ಹಿಂಗೆ ನೋಡಿದ್ರೆ ಗೊತ್ತಾಗ್ತದೆ. ಅಂಟಂಟಾದರೆ ಚಾಕ್ಲೇಟಿಗೆ ಬೇಕಾದಷ್ಟು ಗಟ್ಟಿ ಇರಬೇಕು. ಪಾಕವನ್ನು ತುಂಬ ಥರದಲ್ಲಿ ನಾವು ಮಾಡ್ಕೊಳ್ತೀವಿ ಯಾವಾಗಲೂ. ಜಾಮೂನಿಗೆ ಒಂಥರ ಪಾಕ ಇರುತ್ತೆ, ಕಜ್ಜಾಯ ಮಾಡೋವಾಗ ಒಂಥರ ಪಾಕ ಇರುತ್ತೆ. ಈಗ ನಾವು ಸ್ವಲ್ಪ ಚಾಕ್ಲೇಟ್ ರೀತಿ, ಪೆಪ್ರಮೆಂಟ್ ರೀತಿ ಗಟ್ಟಿ ಆಗಲಿಕ್ಕೆ ಬೇಕಾದಷ್ಟು ಗಟ್ಟಿಯನ್ನು ನಾವು ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರ್ತಾಯಿದೆ, ನೋಡೋಣ ನಿಮಗೆಲ್ಲರಿಗೂ ಎಷ್ಟು ಇಷ್ಟ ಆಗುತ್ತೆ ಅಂತ. ನನಗಂತೂ vanamulike ಔಷಧಿಗಳನ್ನು ನಾವು ತಯಾರಿಸುವಾಗ ಅದು ಕುದೀತಾ ಇರುವಾಗ ಅದು ಪರಿಮಳ ಬರುತ್ತಲ್ಲ, ಆ ಪರಿಮಳದಿಂದ ದೂರ ಬರೋಕ್ಕೆ ಇಷ್ಟ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಔಷಧಿಗಳನ್ನು ತಯಾರು ಮಾಡುವಾಗ. ನಾವು ಪ್ರತಿನಿತ್ಯ ಅಡುಗೆ ಮಾಡುವಾಗ ಕೆಲವೊಂದು ಅಡುಗೆಗಳಲ್ಲಿ ಅನಿಸುತ್ತೆ, ಆ ಏನು ಮನೇಲಿ ಹೇಳ್ತಾರೆ, ಏನು ಇಷ್ಟು ಗಮ್ಮಂತಿದೆ ಅಡುಗೆ, ಎಷ್ಟೊತ್ತಿಗೆ ಊಟ ಆಗುತ್ತೆ ನಮಗೆ ಅಂತ. ಆ ಥರ ಈ ಔಷಧಿಗಳನ್ನು ರೆಡಿ ಮಾಡುವಾಗ ಆ ಪರಿಮಳ ಬರ್ತಾವಲ್ಲ, ಆ ಪರಿಮಳಕ್ಕೆ ಒಂದು ಅದ್ಭುತ ಅಂತ ಹೇಳ್ಬೋದು. ಆ ಆ ಪರಿಮಳಗಳಿಂದನೇ ಎಷ್ಟೋ ನಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ ಅಂದರೆ ಸುಳ್ಳಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಅದನ್ನು ನೀವು ಮಾಡುವಾಗ ನಿಮ್ಗೆ ಅನುಭವ ಗೊತ್ತಾಗ್ತದೆ. ನೋಡಿ, ಹಿಂಗೆ ಅಂದಾಗ ನೀವು ಮುಟ್ಟಿದ್ರೆ ಈ ಎಳೆ ಬರಬೇಕು, ಎಳೆ ಬಂದರೆ ನಿಮಗೆ ಗಟ್ಟಿ ಬರುತ್ತೆ ಅದು ಅಂತ. ನೋಡಿ, ಈ ಥರ ಬಂದರೆ ಅದು ಚಾಕ್ಲೇಟಿಗೆ ಬರುತ್ತೆ ಅಂತ. ರೆಡಿಯಾಗಿದೆ. ಈಗ ಕೊನೆಯದಾಗಿ ಇದನ್ನು ಕೆಳಗಿಳಿಸೋದಕ್ಕಿಂತ ಮುಂಚೆ ಒಂದೆರಡು ಚಮಚ ಜೇನುತುಪ್ಪನ ಆ್ಯಡ್ ಮಾಡೋಣ. ಶುದ್ಧ ಜೇನುತುಪ್ಪವನ್ನು ಬಳಸಿ, ಯಾವುದ್ಯಾವುದೋ ಅಂಗಡೀಲಿ ಸಿಗುತ್ತೆ ಅಂತ ಎಲ್ಲ ಜೇನುತುಪ್ಪಗಳನ್ನು ಉಪಯೋಗಿಸ್ಬೇಡಿ. ಅದು ನಿಮಗೆ ನಿಜವಾಗ್ಲೂ ಸಮಸ್ಯೆ ಮಾಡುತ್ತೆ. ಅದು ಪ್ಯೂರಿಟಿ ಇಲ್ಲದೆ ಏನಾದರೂ ಸಕ್ಕರೆ ಪಾಕಗಳು ಅದು ಇದು ಹಾಕಿ ಮಾಡಿದರೆ ನಿಮ್ಗೆ ಅಲ್ಲಿ ಶುಗರ್ ಜಾಸ್ತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಪ್ಯೂರ್ ಜೇನುತುಪ್ಪ ಇದ್ದರೆ ಖಂಡಿತ ನಿಮ್ಗೆ ಆ ರೀತಿ ಸಮಸ್ಯೆ ಬರೋದಿಲ್ಲ. ಈಗ ರೆಡಿಯಾಗಿದೆ, ಸ್ಟವನ್ನು ಆರಿಸ್ತಾ ಇದ್ದೀನಿ. ಈಗ ಈ ಚಾಕ್ಲೇಟ್ ಮಾಡಿದ್ದಾಗಿದೆ. ಇದನ್ನು ಹೇಗೆ ಮಕ್ಕಳಿಗೆ ಚಾಕ್ಲೇಟ್ ಥರ ತೋರಿಸೋದಂತ, ಸೊ ಎರಡು ವಿಧಾನಗಳಲ್ಲಿ ನೀವು ಮಾಡ್ಕೊಳ್ಬೋದು ಚಾಕ್ಲೇಟ್ ಮಾಡಲಿಕ್ಕೆ. ಈಗ ಒಂದು ಪ್ಲೇಟ್ ಮೇಲೆ ನಾನು ತುಪ್ಪ ಸವರ್ತಾ ಇದ್ದೀನಿ, ಯಾಕಂದರೆ ಅದು ಪಾಕ ಪ್ಲೇಟಿಗೆ ಅಂಟ್ಕೊಂಡ್ರೆ ನಿಮಗೆ ಬಿಡ್ಸೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ತುಪ್ಪ, ಶುದ್ಧ ನಾಟಿ ತುಪ್ಪ, ಅದು ಕೂಡ ಮಕ್ಕಳಿಗೆ ಒಳ್ಳೆಯದೇ.
ಈ ತುಪ್ಪವನ್ನು ಹಿಂಗೆ ಪ್ಲೇಟಿಗೆ ಸವರಿ ನೀವು ಅದನ್ನು ಚಿಕ್ಕ ಚಿಕ್ಕದಾಗಿ ಪ್ಲೇಟ್ ಮೇಲೆ ಹೀಗೆ ಬಿಟ್ಟರೆ ನಿಮಗೆ ಈ ಒಂದು ಚೀಪೋ ಅಂತ ಸ್ಟ್ರೆಪ್ಸಿಲ್ಸ್ ಇರ್ಬೋದು, ಅಥವಾ ಶುಂಠಿ ಪೆಪ್ರಮೆಂಟ್ಸ್ ಅಂತ ಹೇಳ್ತಿದ್ರಿ, ಮತ್ತು ಈ ಕೆಮ್ಮು ಬಂದಾಗ ಬಳಸುವಂಥದ್ದು ವಿಕ್ಸ್ ಚಾಕ್ಲೇಟ್ಗಳನ್ನು ತಿಂತೀರ. ಸೊ ಆ ರೀತಿಯಾಗಿ ಇದು ಚೆನ್ನಾಗಿ ಅನಿಸುತ್ತೆ. ಸೊ ಈ ಥರ ಬೇಕಾದರೂ ನೀವು ಅಗಲವಾಗಿ ಮಾಡ್ಕೊಳ್ಬೋದು. ಅಥವಾ ಮಕ್ಕಳಿಗೆ ಲಾಲಿಪಾಪ್ ಥರ ಬೇಕು ಅಂತ ಅನಿಸಿದ್ರೆ ನೀವು ಬೇರೆ ಮೆಥಡ್ಗಳನ್ನು ನಿಮಗೆ ಅನುಸಾರವಾಗಿ ನೀವು ಮಾಡ್ಕೊಳ್ಬೋದು. ನಾನಿದು ಈ ಕ್ಯಾಂಡಿದೊಂದು ಇದನ್ನು ತೊಗೊಂಡಿದ್ದೀನಿ, ಕ್ಯಾಂಡಿ ಸ್ಟಿಕ್ಸು ಐಸ್ ಕ್ರೀಮ್ದು. ಸೊ ಇದನ್ನು ನೀವು ಈಗ ಹೇಗೆ ಹೀಗೆ ಇರ್ತಕ್ಕಂಥ ಈ ಬೆಲ್ಲದ ಪಾಕಕ್ಕೆ ನೀವು ಕ್ಯಾಂಡಿಯನ್ನು ಈಗ ರೋಲ್ ಮಾಡಿದ್ರೆ ಅದಕ್ಕೆ ಅಂಟ್ಕೊಳ್ಳುತ್ತೆ, ಸಾಕಷ್ಟು ಬರುತ್ತೆ. ಸೊ ಇದನ್ನು ನೀವು ಇದು ಒಂದು ಪ್ಲೇಟಲ್ಲಿ ಬೇಕಾದರೂ ಇಟ್ಕೊಳ್ಬೋದು. ಇದರಿಂದ ಮಕ್ಕಳಿಗೆ ಚಾಕ್ಲೇಟ್ ಕ್ಯಾಂಡಿ ತಿಂತಾ ಇದ್ದೀವಿ ಅನ್ನೋ ಅನುಭವ ಇರುತ್ತೆ. ಈ ರೀತಿ ಬೇಕಾದರೂ ನೀವು ಅನುಭವನ ಮಾಡ್ಬೋದು ಮಕ್ಕಳಿಗೆ. ಅದು ನಿಮ್ಮ ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ನಿಮಗೆ ನಿಮ್ಮ ಮಗುಗೆ ಯಾವ ಆಸಕ್ತಿಯಿಂದ ನೀವು ಸರ್ವ್ ಮಾಡ್ಬೋದು ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೋಬೋದು. ಸೊ ಇದನ್ನು ಆರೋ ತನಕ ನಾವು ಅಂದರೆ ತಣ್ಣಗಾಗೋ ತನಕ ವೆಯ್ಟ್ ಮಾಡಬೇಕು. ತಣ್ಣಗಾದಮೇಲೆ ಅದು ಚಾಕ್ಲೇಟ್ ಥರ ಬರುತ್ತೆ. ಪಿಪ್ಪಲಿ ಪೆಪ್ರಮೆಂಟ್ ರೆಡಿಯಾಗಿದೆ. ಇದನ್ನು ಯಾವ ಥರ ಬೇಕಾದರೂ ನಿಮ್ಮ ಇಷ್ಟಾನುಸಾರ ಮಾಡ್ಕೊಳ್ಬೋದು. ನೋಡಿ, ಉಂಡೆಗಳ ರೀತಿಯೂ ಮಾಡ್ಬೋದು. ಹೀಗೆ ಏನು ಖರ್ಚು ಮಾಡಿನೇ ಮಾಡಬೇಕಂತ ಏನಿಲ್ಲ. ಇದಿನ್ನೂ ಆರಬೇಕಿದೆ, ಟೈಮ್ ಬೇಕಾಗುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ಕ್ಯಾಂಡೀಸ್ ಈ ಥರನೂ ಬೇಕಾದರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಾಕ್ಲೇಟ್ ಥರ. ಇದನ್ನು ಮಾಡಿ ನೀವು ಡ್ರೈ ಮಾಡಿ ಇಟ್ಕೊಂಡ್ರೆ ಮನೆಯಲ್ಲಿ ಮಕ್ಕಳಿಗೆ ಶೀತ ನೆಗಡಿ ಆದಾಗ ಔಷಧಿ ರೂಪದಲ್ಲಿ ಇದನ್ನು ಬಳಸ್ಕೊಳ್ಬೋದು. ಇದೇನೋ ನಿಮಗೆ ಸ್ಟ್ರಾಂಗ್ ಅನಿಸಿದ್ರೆ, ತುಂಬ ಸ್ವಲ್ಪ ಖಾರ ಫೀಲ್ ಆಗ್ತಿದೆ ಮಕ್ಕಳು ತಿನ್ನಲ್ಲ ಅಂದರೆ ಪಿಪ್ಪಲಿ ಪೌಡ್ರನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಬೆಲ್ಲದ ಪಾಕನ ಚೆನ್ನಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿ ಪಾಕ ಮಾಡ್ಕೊಳ್ಳಿ. ಪಿಪ್ಪಲಿ ಪೌಡ್ರು ಕಡಿಮೆ ಮಾಡಿ, ಆವಾಗ ನಿಮಗೆ ಟೇಸ್ಟು ಸ್ವಲ್ಪ ಖಾರದ ಟೇಸ್ಟ್ ಕಡಿಮೆ ಆಗುತ್ತೆ. ಸೊ ಈ ಥರ ಕೂಡ ಮಾಡ್ಬೋದು. ಈಗ ನೋಡಿ, ಪ್ಲೇಟಲ್ಲಿ ಹಾಕಿದ್ದೀನಿ. ಈ ಥರ ಇದ್ದರೆ ಇದು ರೌಂಡ್ ಶೇಪಲ್ಲೇ ಇರುತ್ತೆ. ಈ ರೀತಿಯಾಗೂ ನೀವು ಬಳಸ್ಕೋಬೋದು. ಇದನ್ನು ಬೇಕಾದ್ರೆ ಕಟ್ ಮಾಡಿನೂ ಬಳಸ್ಬೋದು. ನಿಮ್ಮ ಯಾವ ಇದರಲ್ಲಿ ನಿಮಗೆ ಇಷ್ಟ ಆಗುತ್ತೋ ಆ ಥರ ಮಾಡ್ಕೋಬೋದು. ಪೆಪ್ರಮೆಂಟ್, ಸೊ ಪಿಪಲಿ ಪೆಪ್ರಮೆಂಟ್ ಅಂತೇಳಿ ಇದನ್ನು ನೀವು ಮನೆಯಲ್ಲಿ ಪ್ರಯೋಗ ಮಾಡಿ ಮಕ್ಕಳಿಗೆ ಟೇಸ್ಟ್ ಮಾಡಿಸಿ. ಈ ದಿನಗಳಲ್ಲಿ ಶೀತ ನೆಗಡಿ ಬರೋದ್ರಿಂದ ದೂರ ಇಡ್ಬೋದು. ಮಕ್ಕಳ ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ವರ್ಕ್ ಮಾಡುತ್ತೆ. ಜೊತೆಗೆ ಈ ಥರದ್ದೆಲ್ಲ ಮಾಡುವಾಗ ಸ್ವಲ್ಪ ಬಾಡಿ ಹೀಟ್ ಅನಿಸುತ್ತೆ ಎಲ್ಲರಿಗೂ ಅಷ್ಟೇ. ನೀವು ಮನೆ ಔಷಧಿಗಳನ್ನು ಮಾಡ್ಕೊಳ್ಳುವಾಗ ದೇಹ ಉಷ್ಣ ಅನಿಸುತ್ತೆ, ಅದಕ್ಕೆ ತಕ್ಕಂಥ ಆಹಾರ ಪದ್ಧತಿಗಳನ್ನು ಅನುಸರಿಸ್ಬೇಕು. ನೀವು ಈ ಔಷಧಿ ಮಾಡಿ ತಿನ್ನಿಸ್ಬಿಟ್ಟು ಮಕ್ಕಳಿಗೆ ಚಾ ಹೊರಗಡೆಯಿಂದ chocolate, biscuit, cake, puffs, panipuri, gobi manchurian ಅಥವಾ ಕುರ್ಕುರೆ ಇಂಥದ್ದನ್ನೆಲ್ಲ ತಿನ್ನಿಸ್ಕೊಂಡು ಇದನ್ನು ಮಾಡಿದ್ರೆ ಪ್ರಯೋಜನಕ್ಕೆ ಬರೋಲ್ಲ. ಸೊ ಅವನ್ನೆಲ್ಲ ಸಂಪೂರ್ಣವಾಗಿ ನಿಲ್ಲಿಸಿ ಮಕ್ಕಳ ಆರೋಗ್ಯಕ್ಕೆ ಉತ್ತಮ ಆಹಾರ ಪದ್ಧತಿ ಅಂದರೆ ಹಣ್ಣುಗಳನ್ನು ಜಾಸ್ತಿ ತಿನ್ನಿಸಿ, ತರಕಾರಿಗಳನ್ನು ತಿನ್ನೋ ಅಭ್ಯಾಸ ಮಾಡಿಸಿ, ಹೊರಗೆ ತರ್ತಕ್ಕಂಥ ಆಹಾರ ಪದ್ಧತಿನ ಸಂಪೂರ್ಣವಾಗಿ ನಿಲ್ಲಿಸಿ ಮನೆ ಊಟವನ್ನು ಅಭ್ಯಾಸ ಮಾಡಿಸಿ, ಹಾಲನ್ನು ದಿನಕ್ಕೆ ಒಂದು ಎರಡು ಬಾರಿ ಆದರೂ ಕುಡಿಯೋ ಅಭ್ಯಾಸ ಇರಲಿ, ಪ್ರತಿ ಊಟದಲ್ಲೂ ತುಪ್ಪ ಬಳಸೋ ಅಭ್ಯಾಸ ಮಾಡಿ, ಎಲ್ಲ ಒಳ್ಳೆಯ ಆಹಾರ ಪದ್ಧತಿಯನ್ನು ನೀವು ಅನುಸರಿಸ್ತಾ ಮನೆ ಔಷಧಿ ಮಾಡಿದ್ರೆ ಯಾವುದೇ ದೊಡ್ಡ ಸಮಸ್ಯೆಗಳು ಮಕ್ಕಳಿಗೆ ಬರೋದಿಲ್ಲ. ಜೊತೆಗೆ ಆಗಾಗ ಹೊಟ್ಟೆ ಶುದ್ಧಿ ಕೂಡ ಮಾಡಬೇಕು ಮಕ್ಕಳಿಗೆ. ನಾವು ಪುರಾತನ ಕಾಲದಲ್ಲಿ ಚಿಕ್ಕ ಮಕ್ಕಳಿಗೆ ಆಗುಟ್ಟಿದ ಮಗು ಕೂಡ ಮಸೆಣ್ಣೆ ಅಂತ ಹಾಕೋರು. ಮಸೆಣ್ಣೆ ಅಂದರೆ ತಾಯಿ ಎದೆ ಹಾಲಿಗೆ ಒಂದು ಎರಡು ಮೂರು ಹನಿ ಹರಳೆಣ್ಣೆಯನ್ನು ಹಾಕಿ ಮಸೆದು ನೆಕ್ಕಿಸ್ತಿದ್ರು ಮಕ್ಕಳಿಗೆ. ಸೊ ಇದರಿಂದ ಮಕ್ಕಳು ಹೊಟ್ಟೆ ಶುದ್ಧಿ ಆಗ್ತಾಯಿತ್ತು. ಆದರೆ ಇತ್ತೀಚೆಗೆ ಹರಳೆಣ್ಣೆ ದ್ವೇಷ ಶುರು ಮಾಡಿದ್ದಾರೆ, ಹರಳೆಣ್ಣೆಯನ್ನು ಬಳಸೋದೇ ಇಲ್ಲ. ಎಲ್ಲ ಆಧುನಿಕವಾಗಿ ಏನೇನೆಲ್ಲ ಬಂದಿದ್ದಾವೆ ಅವುಗಳ ಬಗ್ಗೆ ನಾವು ಯೋಚನೆ ಮಾಡ್ತಿರ್ತೀವಿ. ಹಾಗಾಗಿ ಹರಳೆಣ್ಣೆಯನ್ನು ನೀವು ವಾರಕ್ಕೊಮ್ಮೆ ಆದರೂ ಮಕ್ಕಳಿಗೆ ಕುಡಿಸೋದ್ರಿಂದ ಹೊಟ್ಟೆ ಶುದ್ಧಿ ಚೆನ್ನಾಗಾಗತ್ತೆ. ಹೊಟ್ಟೆ ಶುದ್ಧಿ ಮಾಡ್ಕೊಳ್ತಾ ಈ ಥರದ್ದೆಲ್ಲ ನೀವು ಅಭ್ಯಾಸ ಮಾಡಿಸಿದ್ರೆ ಮಕ್ಕಳ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅವರು ಓದೋದ್ರಲ್ಲೂ ಅಷ್ಟೇ, ಈಗ ಓದೋ ಮಕ್ಕಳು ಓದಲ್ಲ ಓದಲ್ಲ ಅಂತ ತಲೆ ಕೆಡಿಸ್ಕೋತೀರಾ. ಮಕ್ಕಳ ಆರೋಗ್ಯ ಚೆನ್ನಾಗಿದ್ದರೆ ಮಕ್ಕಳಿಗೆ ವಿದ್ಯೆ ಹತ್ತುತ್ತೆ. ಸೊ ಆರೋಗ್ಯ ಸುಧಾರಣೆ ಮಾಡಿ ನೀವು ಅಂದ್ಕೊಂಡಾಗೆ ಮಕ್ಕಳು ಒಳ್ಳೆ ಸಂಸ್ಕಾರವಂತ ಮಕ್ಕಳಾಗಬೇಕಂತ ಹೇಳಿದ್ರೆ ಆರೋಗ್ಯ ತುಂಬ ಮುಖ್ಯ. ಸೊ ಈ ಒಂದು ಪ್ರಯೋಗವನ್ನು ನೀವು ಮನೆಯಲ್ಲಿ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಸಾಕಷ್ಟು ಮನೆಯ ಔಷಧಿಗಳನ್ನು ಪರಿಚಯಿಸುವಂಥ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.